ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ sheerkurma. ಯಾವುದೇ ರೀತಿ ಕಂಡೆನ್ಸ್ ಮಿಲ್ಕ್ ಯೂಸ್ ಮಾಡಿಲ್ಲ, ಮಿಲ್ಕ್ ಪೌಡರ್ ಯೂಸ್ ಮಾಡಿಲ್ಲ, ಕಸ್ಟರ್ಡ್ ಪೌಡ್ರ್ ಯೂಸ್ ಮಾಡಿಲ್ಲ. ತುಂಬ ಟೇಸ್ಟಿಯಾಗಿ ಆಗತ್ತೆ, ಈಸಿ ಕೂಡ ಮಾಡೋದು. ನೀವು ಒಂದು ಸಲ ಈ ರೀತಿ sheerkurma ಮಾಡಿದ್ರೆ ಪದೇ ಪದೇ sheerkurma ಮಾಡಿ ತಿಂತೀರಾ, ಅಷ್ಟು ರುಚಿಯಾಗಿ ಆಗತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಕಲರ್ಫುಲ್ಲಾಗಿ. ನಾವು ಇದು ಬಿಸಿನೂ ಸರ್ವ್ ಮಾಡ್ಬೋದು, ಇಲ್ಲಾಂದರೆ ತಣ್ಣಗೆ ಕೂಡ ಸರ್ವ್ ಮಾಡ್ಬೋದು. ತಣ್ಣಗೆ ಸರ್ವ್ ಮಾಡಬೇಕಾದ್ರೆ ಐಸ್ ಕ್ರೀಮ್ ಹಾಕೋಬಹುದು, ಸಬ್ಜಾ ಸೀಡ್ಸ್ ಹಾಕೋಬಹುದು, ಇಲ್ಲ ಫ್ರೂಟ್ಸ್ ಕಟ್ ಮಾಡಿಕೊಂಡು ಹಾಕೋಬಹುದು. ಅದು ಕೂಡ ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಇರುತ್ತೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ, ನಾನಿಲ್ಲಿ ಈ ರೀತಿ ತೆಳುವಾದಂಥ ಹುರಿದಿರುವಂಥ ಶಾವಿಗೆ ತೊಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ತೆಳುವಾಗಿದೆ. ನಾನು ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಕೇಸರನ್ನ ಹಾಲಲ್ಲಿ ನೆನೆಸ್ಬಿಟ್ಟಿಟ್ಟಿದ್ದೀನಿ ಮತ್ತು ಸ್ವಲ್ಪ ಗುಲಾಬಿ ಹೂವು ದಳಗಳನ್ನು ಹಾಕಿದ್ದೀನಿ. ಒಣಗಿರುವಂಥ ಗುಲಾಬಿ ದಳಗಳಿದೆ. ನಿಮಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸ್ ತೊಗೊಳ್ಳಿ. ನಾನಿಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿ, ಪಿಸ್ತಾ, ಕಲ್ಲಂಗಡಿ ಹಣ್ಣು ಬೀಜ, ಬದಾಮಿನ ನೆನೆಸ್ಬಿಟ್ಟು ನಾನು ಸಿಪ್ಪೆ ತೆಗೆದ್ಬಿಟ್ಟು ಇಟ್ಟಿದ್ದೀನಿ, ಏಲಕ್ಕಿ, ಫ್ರೆಶ್ ಕ್ರೀಮು, ಹಸಿ ಕೊಬ್ಬರಿ, ಸಕ್ಕರೆ ಮತ್ತು ಫುಲ್ ಫ್ಯಾಟು ಒನ್ ಲೀಟರ್ ಹಾಲು ತೊಗೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಳ್ಳಿ, ಅದರೊಳಗೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಬಿಟ್ಟು ಈ ರೀತಿ ಶಾವಿಗೆನ ಮುರಿದ್ಬಿಟ್ಟು ಹುರ್ಕೊಳ್ಳಿ. ಶಾವಿಗೆ ಹುರಿಬೇಕಾದ್ರೆ ಲೋ ಫ್ಲೇಮಲ್ಲಿ ಹುರಿಬೇಕಾಗತ್ತೆ, ಇಲ್ಲ ಅಂದರೆ ಶಾವಿಗೆ ಸೀದು ಹೋಗುತ್ತೆ, sheerkurma ಟೇಸ್ಟಿಯಾಗಿ ಆಗಲ್ಲ. ನಾವು ಸ್ವಲ್ಪ ಗಮನ ಆ ಕಡೆ ಈ ಕಡೆ ಕೊಡ್ತು ಅಂದರೆ ಶಾವಿಗೆ ಸೀದು ಹೋಗುತ್ತೆ. ನೀವು ಗ್ಯಾಸ್ ಸ್ಟೋವ್ನ ಆಫ್ ಮಾಡಿಬಿಟ್ಟು ಆನ್ ಮಾಡಿಬಿಟ್ಟು ಹುರ್ಕೋಬಹುದು, ತುಂಬ ಕಡಾಯಿ ಕಾಯಿತು ಅಂದರೆ. ನಾನು ಎರಡರಿಂದ ಎರಡೂವರೆ ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಶಾವಿಗೆ ಹುರ್ಕೋತೀವಿ ಅಷ್ಟು ಒಳ್ಳೆಯದು. ಇಲ್ಲ ಅಂತಂದರೆ sheerkurma ಮಾಡಬೇಕಾದ್ರೆ ಶಾವಿಗೆ ಅಂಟಂಟಾಗಿ ಆಗಿಬಿಡತ್ತೆ, ತುಂಬ ಬೇಗ ಬೆಂದುಬಿಟ್ಟು. ಈ ರೀತಿ ಹುರಿಯೋದರಿಂದ ಅಂಟಂಟಾಗಿ ಆಗಲ್ಲ. ನಾನು ಶಾವಿಗೆ ಹುರಿಯೋ ತನಕ ಆ ಕಡೆಗೆ ಒಂದು ಅರ್ಧ ಕಪ್ಪು ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ನೀರೇನಕ್ಕೆ ಕಾಯಲಿಕ್ಕೆ ಇಟ್ಟಿದ್ದೀನಿ ಅಂದರೆ, ನಾವು ಶಾವಿಗೆನ ನೀರಲ್ಲಿ ಕುದಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಹಾಲಲ್ಲಿ ಕುದಿಸಿದ್ರೆ ಅಂಟು ಆಗುತ್ತೆ ಮತ್ತು ಶಾವಿಗೆ ಬೇಗ ಬೇಯಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರಲ್ಲಿ ಬೇಯಿಸ್ತಾ ಇದ್ದೀನಿ. ನಾವು ಬೇಸಿಗೆ ಕಾಲದಲ್ಲಿ ಈ ರೀತಿ sheerkurma ಮಾಡಿ ಕುಡಿಯೋದ್ರಿಂದ ತುಂಬ ಟೇಸ್ಟಿನೂ ಇರುತ್ತೆ. ಮಕ್ಕಳಿಗೆಲ್ಲ ರಜೆ ಇರುತ್ತಲ್ವ, ಶಾವಿಗೆ payasa ತಿಂದು ತಿಂದು ಬೇಜಾರಾಗಿರ್ತಾರೆ. ಆವಾಗ ಈ ರೀತಿ ನಾವು ಮಾಡಿ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಇರುತ್ತೆ. ಇದರಲ್ಲಿ ನೀವು ಐಸ್ ಕ್ರೀಮ್ ಕೂಡ ಹಾಕಿ ಕೂಡ ತಿನ್ನಬಹುದು. ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ಈಗ ಶಾವಿಗೆನ ಆ ನೀರೊಳಗೆ ಹಾಕಿಬಿಟ್ಟು ನಾವು ಒಂದು ಎರಡು ನಿಮಿಷ ಹಾಗೆ ಬೇಯಿಸ್ಕೊಳ್ಳೋಣ. ಶಾವಿಗೆ ಬೆಂದಮೇಲೆ ಆ ನೀರು ಬಸಿತಾ ಇಲ್ಲ, ಹಾಗೆ ಅದರೊಳಗೇನೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಕೂಡ ಇವಾಗ ಹಾಕೋಬಾರ್ದು. ಸಕ್ಕರೆನೂ ಇವಾಗ ಹಾಕಿದ್ರೆ ಏನಾಗತ್ತಂದರೆ ಶಾವಿಗೆ ಬೆಂದ್ಬಿಡಲ್ಲ. ಶಾವಿಗೆ ಬೇಯೋ ತನಕ ನಾವು ಏನು ಮಾಡೋಣ, ಡ್ರೈ ಫ್ರೂಟ್ಸ್ನ ಕಟ್ ಮಾಡಿಕೊಂಡು ತೊಗೊಳ್ಳೋಣ. ನಾನು ಫುಲ್ ಫ್ಯಾಟು ಹಾಲು ಒಂದು ಲೀಟ್ರ್ ತೊಗೊಂಡಿದ್ದೀನಿ. ಮೊದಲೇ ನಾನು ಕಾಯಿಸಿದ್ದೆ, ಆದರೂ ಕೂಡ ನಾನು ಆ ಕಡೆಗೆ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಮಿಕ್ಸಿ ಮಾಡಿ ಕೂಡ ಹಾಕೋಬೋದು, ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಫ್ರೆಶ್ ಕ್ರೀಮ್ ಹಾಕ್ತಾ ಇರೋದ್ರಿಂದ ಡ್ರೈ ಫ್ರೂಟ್ಸ್ನ ಮಿಕ್ಸಿ ಮಾಡ್ಕೊಳ್ತಾ ಇಲ್ಲ. ಡ್ರೈ ಫ್ರೂಟ್ಸ್ನ ನೀವು ನೆನೆಸಿ ಕೂಡ ಹಾಕೋಬೋದು. ನಾನಿಲ್ಲಿ ಬದಾಮಿ ಮಾತ್ರ ನೆನೆಸ್ಕೊಂಡಿದ್ದೀನಿ, ನನಗೆ ತುಂಬ ಇಷ್ಟ ಆಗಲ್ಲ ನೆನೆಸಿರುವಂಥ ಡ್ರೈ ಫ್ರೂಟ್ಸು. ಕೊಬ್ಬರಿ ಕೂಡ ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ತುರಿದ್ಬಿಟ್ಟು ಕೂಡ ಹಾಕೋಬೋದು. ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ sheerkurma ತಿನ್ನಬೇಕಾದ್ರೆ ಬಾಯಲ್ಲಿ ಬರುತ್ತಲ್ವ, ಆವಾಗ ತುಂಬ ಟೇಸ್ಟು ಅನಿಸುತ್ತೆ. ಶಾವಿಗೆ ಬೆಂದಿದೆ ನೋಡಿ. ಇವಾಗ ನಾವು ಬಿಸಿ ಹಾಲನ್ನ ಹಾಕೊಳ್ಳೋಣ. ನಾನು ಕೆನೆ ಸಹಿತ ಬಿಸಿ ಹಾಲು ಹಾಕ್ತಾ ಇದ್ದೀನಿ. ನಾವಿಲ್ಲಿ ಒಂದು ಲೀಟರ್ ಹಾಲಿಗೆ ಅರ್ಧ ಕಪ್ಗಿಂತನೂ ಶಾವಿಗೆ ಕಡಿಮೆ ತಗೋಬೇಕು. ಜಾಸ್ತಿ ತೊಗೊಂಡ್ರೆ ಥಿಕ್ನೆಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದರೆ ಹಾಲು ಜಾಸ್ತಿ ಹಾಕೋಬೇಕಾಗತ್ತೆ. ಅರ್ಧ ಕಪ್ಪು ಶಾವಿಗೆಗೆ ಒಂದು ಲೀಟರ್ ಹಾಲು ಕರೆಕ್ಟಾಗಿ ಆಗುತ್ತೆ. ನಾನು ಆ ಕಡೆ ಶಾವಿಗೆ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಒಂದು ಕಡಾಯಿಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ, ಪಿಸ್ತಾ, ಒಣದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಬದಾಮಿ ಕೂಡ ಇದರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕಾಗತ್ತೆ. ಕಲ್ಲಂಗಡಿ ಹಣ್ಣು ಬೀಜ ಕೂಡ ಇದರೊಳಗೇನೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನು ಫ್ರೈ ಆದಮೇಲೆ ಸ್ವಲ್ಪ ಶಿರ್ಕುರ್ಮಾದಲ್ಲಿ ಹಾಕ್ತಾ ಇದ್ದೀನಿ, ಮತ್ತು ಸ್ವಲ್ಪ ಗಾರ್ನಿಷಿಂಗೋಸ್ಕರ ಸ್ವಲ್ಪ ಎತ್ತಿ ಇಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ಕೊಬ್ಬರಿನ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಫ್ರೈ ಮಾಡೋಕ್ಕೆ ಹೋಗಬೇಡಿ ಕೊಬ್ಬರಿನ.
sheerkurma ಮಾಡಬೇಕಾದ್ರೆ ಈ ರೀತಿ ನೀವು ಅವಾಗವಾಗ ಸ್ಪೂನಿಂದ ಕಲಿಸ್ತಾ ಇರಿ, ಇಲ್ಲಂತಂದರೆ ಹಾಲು ಉಕ್ಕಿ ಹೋಗುತ್ತೆ. ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರೊಳಗೆ ಸಕ್ಕರೆ ಮತ್ತು ಏಲಕ್ಕಿ ಹಾಕಿಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನೀವು ಹಾಗೆ ಕೂಡ ಸಕ್ಕರೆ ಹಾಕ್ಕೋಬೋದು. ನೀವು ಇದರೊಳಗೆ ದೂದ್ ಪೇಡ, ಬಾಸುಂದಿ ಕೂಡ ಹಾಕೋಬಹುದು. ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಬಾಸುಂದಿ ಮತ್ತು ದೂದ್ ಪೇಡ ಹಾಕೋದ್ರಿಂದನೂ ಟೇಸ್ಟು ತುಂಬ ರುಚಿ ಆಗುತ್ತೆ. ನಾನಿಲ್ಲಿ ಕೆನೆ ಹಾಕ್ತಾ ಇದ್ದೀನಲ್ವ, ಅದಕ್ಕೋಸ್ಕರ ಬಾಸುಂದಿ ಮತ್ತು ಪೇಡ ಹಾಕ್ತಾ ಇಲ್ಲ. ನಾನು ಅರ್ಧ ಕಪ್ಪದಷ್ಟು ಗಟ್ಟಿ ಕೆನೆನ ಹಾಕ್ತಾ ಇದ್ದೀನಿ. ನಾನು ಎರಡು ಸಲ ಕೆನೆ ಹಾಕ್ಕೊಂಡಿದ್ದೀನಿ. ಮೊದಲು ಹಾಲು ಕಾಯಿಸ್ಬೇಕಾದ್ರೆ ಅದರೊಳಗೆ ಕೆನೆ ಇತ್ತು, ಅದು ಕೂಡ ಅದರೊಳಗೆ ಬಿಟ್ಟಿದ್ದೆ. ನಾವು ಎಷ್ಟು ಹಾಲು ಕುದಿಸ್ತೀವಿ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನಾನು ಕೇಸರು ಹಾಲಿನಲ್ಲಿ ನೆನೆಲಿಕ್ಕೆ ಬಿಟ್ಟಿದ್ದೆ, ಆ ಹಾಲು ಕೂಡ ಇದರೊಳಗೆ ಹಾಕಿಬಿಟ್ಟು ಕುದಿಸ್ತಾ ಇದ್ದೀನಿ. ಗುಲಾಬಿ ದಳಗಳನ್ನು ಕೂಡ ಹಾಕಿದ್ದೀನಿ. ನಾನು ಗುಲಾಬಿ ದಳಗಳು ಕೂಡ ನಾನು ಮನೆಯಲ್ಲೇ ಒಣಗಿಸ್ಬಿಟ್ಟು ಇಟ್ಟಿದ್ದೀನಿ. ಬಿಸಿ ಬಿಸಿ sheerkurma ರೆಡಿಯಾಗಿದೆ. ನೀವು ಕೂಡ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಗಾರ್ನಿಷ್ ಮಾಡ್ಕೊಳ್ಳಿ. ನೀವು ತಣ್ಣಗಾಗಲಿಕ್ಕೆ ಫ್ರಿಜ್ಜಲ್ಲಿ ಕೂಡ ಇಡಬಹುದು, ಇಲ್ಲಾಂದರೆ ಬಿಸಿ ಕುಡಿತೀರಂದರೆ ಬಿಸಿ ಕೂಡ ಸರ್ವ್ ಮಾಡಬಹುದು. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.